ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಶಂಕಪುಷ್ಪ ಹೂವಿಂದ ಒಂದು ಪುಡ್ಡಿಂಗ್ನ ಮಾಡಿ ತೋರಿಸ್ತಾ ಇದ್ದೀನಿ. ಬರೀ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಸಾಕು ಈ ಪುಡ್ಡಿಂಗ್ನ ಮಾಡಲಿಕ್ಕೆ. ತುಂಬ ಆರೋಗ್ಯಕರವಾದಂಥ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋಂಥ ಒಂದು ಪುಡ್ಡಿಂಗ್ ಇದು. ನೋಡಿ ಎಷ್ಟು ಜಲ್ಲಿ ಜಲ್ಲಿಯಾಗಿದೆ, ಸ್ಪಾಂಜಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋ ಅಂಥದ್ದು ಶಂಕಪುಷ್ಪ ಹೂವಲ್ಲಿ. ಮೊದಲಿಗೆ ಶಂಕಪುಷ್ಪ ಹೂವನ್ನು ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ತೀನಿ. ಹೂವನ್ನೆಲ್ಲ ವಾಶ್ ಮಾಡಿಬಿಟ್ಟು ನಾನು ಒಂದು ಬೌಲಲ್ಲಿ ಹಾಕ್ಕೊಳ್ತಿದ್ದೀನಿ. ಹೂವನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಶಂಕಪುಷ್ಪ ಹೂವಿಂದು ನೀರನ್ನು ತೊಗೊಂಡ್ಮೇಲೆ ಜಲ್ಲಿನ ಸ್ಟಾರ್ಟ್ ಮಾಡ್ತೀನಿ. ಈಗ ಸ್ಟವ್ ಹಚ್ಚಿ ನಾನು ಕುದಿಲಿಕ್ಕೆ ಇಡ್ತಿದ್ದೀನಿ. ಶಂಕಪುಷ್ಪ ಹೂವು ದೇವ್ರಿಗೂ ಕೂಡ ತುಂಬಾ ಶ್ರೇಷ್ಠವಾದ ಹೂವು ಅಂತ ಹೇಳ್ತಾರೆ. ಮಹಾವಿಷ್ಣು ಮಹಾಲಕ್ಷ್ಮಿಗೆ ಇರ್ಬೋದು, ಗಣೇಶನಿಗೆ ಮತ್ತು ಶನಿ ಮಹಾತ್ಮಗೆ ಕೂಡ ತುಂಬಾ ಶ್ರೇಷ್ಠವಾದ ಹೂವು ಅಂತ ಹೇಳ್ತಾರೆ. ಅದರಲ್ಲೂ ಇದನ್ನು ಹಾಲಲ್ಲಿ ಹಾಕಿ ಕುದಿಸಿ ಕೊಡೋದ್ರಿಂದ ಮಕ್ಕಳ ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ, ಹಾಗೆ ಮೈಗ್ರೇನ್ ಕೂಡ ಕಡಿಮೆ ಆಗುತ್ತೆ. ಇನ್ನೂ ಮುಖ್ಯವಾಗಿ ಆಂಟಿ ಏಜಿಂಗ್ ಕೂಡ ಕೆಲಸ ಮಾಡುತ್ತೆ. ಶಂಕಪುಷ್ಪ ಹೂವಿಂದ ಕ್ರೀಮನ್ನು ಕೂಡ ತಯಾರಿಸಿ ಬಳಸ್ತಾರೆ. ಡ್ರೈ ಸ್ಕಿನ್ ಅವ್ರಿಗೆ ಮತ್ತು ಮುಖದಲ್ಲಿ ತುಂಬ ಕಲೆಗಳಿದ್ರೆ ಅಥವಾ ಬಂಗು ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಹೂವು ಚೆನ್ನಾಗಿ ಕುದೀತಾ ಇದೆ ನೋಡಿ, ಚೆನ್ನಾಗಿ ಲಿಕ್ವಿಡ್ ಎಲ್ಲ ಬಿಟ್ಕೊಂಡಿದೆ. ಕಲರ್ ನೋಡೋಕ್ಕೇ ತುಂಬಾ ಖುಷಿಯಾಗುತ್ತೆ. ಕ್ಯಾನ್ಸರ್ ನಿವಾರಕ ಕೂಡ ಈ ಶಂಕಪುಷ್ಪ. ಹಾಗಾಗಿ ತುಂಬಾ ಔಷಧಿ ಗುಣವುಳ್ಳಂಥ ಹೂವು ಇದು. ಇದನ್ನು ಯಾವ ರೂಪದಲ್ಲಾದರೂ ಸರಿ ದೇಹಕ್ಕೆ ಸೇವನೆ ಮಾಡೋದ್ರಿಂದ ಆರೋಗ್ಯನ ಒಳ್ಳೆ ರೀತಿಯಲ್ಲಿ ನಾವು ಕಾಪಾಡ್ಕೊಳ್ಬೋದು. ಹೂವನ್ನೆಲ್ಲ ಚೆನ್ನಾಗಿ ಕುದಿಸ್ಕೊಂಡೆ ಒಂದು ಐದಾರು ನಿಮಿಷ. ಕಲರ್ ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಲಿಕ್ವಿಡ್ ಎಲ್ಲ ಶೋಧಿಸ್ಕೊಂಡು ಬಿಡ್ತೀನಿ. ಆರಾಮ ಕೂಡ ತುಂಬ ಚೆನ್ನಾಗಿದೆ. ಮೂಡ್ ಸ್ವಿಂಗ್ ಕೂಡ ಕಡಿಮೆ ಆಗುತ್ತೆ ಶಂಕಪುಷ್ಪ ಟೀ ಮಾಡಿ ಕುಡಿಯೋದ್ರಿಂದ. ಶಂಕಪುಷ್ಪದಿಂದ ನಾನು ಒಂದು ಟೀ ಕೂಡ ಮಾಡಿದ್ದೆ, ಹಾಗೆ ಮಿಲ್ಕ್ ಕೂಡ ಮಾಡಿ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ ಹೇಗೆ ಮಾಡ್ಕೊಳ್ಬೋದು ಅಂತ. ತುಂಬ ಮಳೆ ಆಗಿದ್ದರಿಂದ ತುಂಬಾ ಹೂವು ಬಿಟ್ಟಿತ್ತು, ಅದಕ್ಕೆ ಅದರಿಂದ ಒಂದು ಪುಡ್ಡಿಂಗ್ ಕೂಡ ಮಾಡಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಲಿಕ್ವಿಡ್ ಎಲ್ಲ ಶೋಧಿಸ್ಕೊಂಡು ತಣ್ಣಗೆ ಮಾಡ್ಕೊಂಡಿದ್ದೀನಿ. ತಣ್ಣಗಾದ ನಂತರ ಅದಕ್ಕೆ ಕಾರ್ನ್ಫ್ಲವರ್ ಬಳಸಿ ಮಾಡೋರು ಮಾಡ್ಬೋದು. ನಾನು ಕಸ್ಟರ್ಡ್ ಪೌಡ್ರನ್ನ ಬಳಸ್ತಾ ಇದ್ದೀನಿ ಎರಡು ಸ್ಪೂನಷ್ಟು. ಕಸ್ಟರ್ಡ್ ಪೌಡ್ರನ್ನ ಹಾಕೊಳ್ಳೋದ್ರಿಂದ ಕಾರ್ನ್ಫ್ಲೋರ್ ಹಾಕಿ ಮಾಡೋದಕ್ಕಿಂತ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ. ಹಾಗೆ ಒಂದು ಎರಡೂವರೆ ಮೂರು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸಿಹಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೋದು. ಕಸ್ಟರ್ಡ್ ಪೌಡ್ರು ಸ್ವಲ್ಪ ಹಳದಿ ಕಲರ್ ಇರೋದ್ರಿಂದ ಈಗ ಹಳದಿ ಕಲರೇ ಕಾಣಿಸ್ತಿದೆ. ಬೆಂದಮೇಲೆ ಮತ್ತೆ ಶಂಕಪುಷ್ಪ ಕಲರ್ಗೆ ತಿರ್ಕೊಳ್ಳುತ್ತೆ.
ಈಗ ನಾನು ಈಗ ಬೇಯಿಸ್ಲಿಕ್ಕೆ ಇಡ್ತಿದ್ದೀನಿ ಇದನ್ನು. ಒಂದು ಐದಾರು ನಿಮಿಷ ಕೈ ಬಿಡ್ದೇ ಚೆನ್ನಾಗಿ ಕಲಕ್ತಾ ಇರಬೇಕು. ಕೈ ಬಿಡ್ದೇ ಕಲಕ್ತಾ ಇರಬೇಕು, ಯಾಕಂದರೆ ಗಂಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಕಾರ್ನ್ಫ್ಲವರಲ್ಲೇ ಮಾಡಿದ್ರೆ ಇನ್ನೂ ಕಲರ್ಫುಲ್ಲಾಗಿರುತ್ತೆ. ಆದರೆ ತಿನ್ನಲಿಕ್ಕೆ ಟೇಸ್ಟಿಯಾಗಿ ಬರೋದು ಸ್ವಲ್ಪ ಕಸ್ಟರ್ಡ್ ಪೌಡ್ರ್ ಹಾಕಿದ್ರೇ. ಅದಕ್ಕೆ ನಾನು ಕಸ್ಟರ್ಡ್ ಪೌಡ್ರನ್ನೇ ಬಳಸ್ತಾ ಇದ್ದೀನಿ. ಬೆಂದ ನಂತರ ಎಲ್ಲ ಫುಲ್ ಪರ್ಪಲ್ ಕಲರ್ಗೆ ತಿರುಗಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಸಾಫ್ಟಾಗಿ. ನಮ್ಮ ಮನೆ ಹಿತ್ತಲಲ್ಲೇ ಸಿಗೋವಂಥ ಸಸ್ಯಗಳು, ಹೂವುಗಳಿಂದನೇ ಸಾಕಷ್ಟು ಮನೆಮದ್ದುಗಳನ್ನ ನಾವು ಮಾಡ್ಕೊಳ್ಬೋದು. ಅದರಲ್ಲಿ ಈ ಶಂಖಪುಷ್ಪ ಕೂಡ ಒಂದು. ಈ ಶಂಖಪುಷ್ಪ ಹೂವು ಸಾಕಷ್ಟು ರೋಗಗಳಿಗೆ ರಾಮಬಾಣ. ಹಾಗಾಗಿ ಯಾವೆಲ್ಲ ರೀತಿಯಲ್ಲಿ ಹೊಟ್ಟೆಗೆ ಸೇವನೆ ಮಾಡ್ಬೋದು ಅನ್ನೋದಕ್ಕೆ ನಾನು ಈ ಜಲ್ಲಿ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಕುದಿಸ್ತಾ ಕುದಿಸ್ತಾ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಮಾತಾಡಿದ್ದಾಯಿತು. ನೋಡಿ, ಕುದಿಸಿದ್ದೀನಿ, ಈ ಹದಕ್ಕೆ ಬಂದಿದೆ. ಅದು ಲಿಕ್ವಿಡ್ ಥರ ಬೀಳಬಾರ್ದು ನೋಡಿ, ಕೆಳಗಡೆ ಬಿಟ್ಟರೆ ಒಂದೇ ಸರಿ ಬೀಳ್ತಾ ಇರಬೇಕು. ಈ ಥರ ಹದಕ್ಕೆ ನಾನು ಕುದಿಸ್ಕೊಂಡಿದ್ದೀನಿ. ಕರೆಕ್ಟು ಒಂದು ಮೂರುವರೆ ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಜಲ್ಲಿ ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ನಾನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ತೀನಿ. ಅದಕ್ಕೆ ಎಣ್ಣೆ ತುಪ್ಪ ಏನೂ ಸವರೋ ಅಗತ್ಯ ಇಲ್ಲ. ಜಲ್ಲಿ ನೀಟಾಗಿ ಬೆಂದಿರೋದ್ರಿಂದ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ರೂಮ್ ಟೆಂಪ್ರೇಚರಲ್ಲೇ ಗಟ್ಟಿ ಆಗುತ್ತೆ. ನಮಗೆ ಬೇಗ ಬೇಕು ಅಂದರೆ ಫ್ರಿಡ್ಜಲ್ಲಿ ಇಟ್ಕೊಳ್ಬೇಕು. ನಾರ್ಮಲಾಗಿ ತರಕಾರಿ ಎಲ್ಲ ಸ್ಟೋರ್ ಮಾಡೋ ಕಡೆಯೇ ಇಟ್ಕೊಳ್ಬೇಕು, ಫ್ರೀಝರಲ್ಲೆಲ್ಲ ಇಡೋದು ಬೇಡ. ಸ್ವಲ್ಪ ತಣ್ಣಗಾಗಬೇಕು. ಸ್ವಲ್ಪ ತಣ್ಣಗಾಗಿದೆ ಫುಲ್ಲು. ನೋಡಿ, ಶೇಕ್ ಮಾಡಿದ್ರೆ ಈಗಲೇ ಬಿಟ್ಕೊಳ್ತಿದೆ. ಒಳ್ಳೆ ಸ್ಲೈಮ್ ಥರ ಜಲ್ಲಿಯಾಗಿ ಸೂಪರಾಗಿದೆ ಇದು. ಇನ್ನು ಸ್ವಲ್ಪ ಹಾರ್ಡಾಗಿ ಕೈಗೆ ಸಿಗಬೇಕು ಅಂದರೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕಾಗತ್ತೆ. ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಫ್ರಿಜ್ಜಲ್ಲಿ ಇಟ್ಟರೆ ಸಾಕಾಗುತ್ತೆ. ತುಂಬಾ ಸ್ಪಾಂಜಿಯಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಲಿಕ್ಕೂ ಕೂಡ ಖುಷಿಯಾಗಿದೆ. ನಾನು ಒನ್ ಅವರ್ ಮೇಲೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಒಂದೂವರೆ ಗಂಟೆಯಷ್ಟು ಟೈಮ್ ತೊಗೊಂಡಿದೆ ಅಂದ್ಕೊಳ್ತೀನಿ. ಈಗ ಫ್ರಿಜ್ಜಿಂದ ತೆಗೆದಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿ ಗಟ್ಟಿಯಾಗಿದೆ. ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ತಿದ್ದೀನಿ. ಯಾವ ಎಣ್ಣೆ ತುಪ್ಪ ಏನೂ ಬೇಕಾಗಿಲ್ಲ, ಬರೀ ಮೂರೇ ಇಂಗ್ರೀಡಿಯೆಂಟ್ಸಿಂದ ಬರೀ ಒಂದು ಮೂರುವರೆ ನಾಲ್ಕು ನಿಮಿಷಕ್ಕೆಲ್ಲ ಒಂದು ಒಳ್ಳೆ ಪುಡ್ಡಿಂಗ್ನ ರೆಡಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಕಟ್ ಮಾಡಿ ಕೂಡ ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಸ್ಪಾಂಜಿಯಾಗಿದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ ಅಂತ ಕೂಡ ಕೇಳ್ಕೊಳ್ತೀನಿ. ಈ ಶಂಖಪುಷ್ಪ ಹೂವಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.